ಬರಲ್ಲ. ಯಾಕಂದರೆ ಬರ್ತಾ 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 ಗಿಡ ಪ್ರೌಢಾವಸ್ಥೆ ಬಂತಲ್ರಿ.
ಹಾಂ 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 ಹಾಂ
ಈಗ ಪ್ರೌಢಾವಸ್ಥೆ ಬಂದಮೇಲೆ ಈ ಸಮಸ್ಯೆಗಳು ಕಂಡ ಕಾಣ್ತಾವೆ.
ಒಂದು 25 ಕ್ವಿಂಟಲ್ ಅಂದಾಜು ಇಟ್ಟಿದ್ದಾರೆ ಸರ್ ಇದರಲ್ಲಿ.
ಹಾಂ, ಎಷ್ಟು ಗಿಡ ಬರ್ತೈತೆ ರೀ ಗೌಡ್ರ ಇದು ಈಗ ದೊಡ್ಡದು?
ಇದು ಒಂದು 350 ಗಿಡ ಇದೆ ದೊಡ್ಡದು.
350 ಐತೇನು ರೀ?
ಹಾಂ
ಎಷ್ಟು ವರ್ಷ ಆತ್ರಿ ಇದಕ್ಕೀಗ?
ಸರ್, ಈಗ 5 ವರ್ಷ ಕಳೆದು ಈಗ 6ನೇ ವರ್ಷಕ್ಕೆ ಬಿದ್ದಿದೆ ಇದು.
5 ವರ್ಷ ಅಂದ್ರೆ ನಾಟಿ ಮಾಡಿದ ವರ್ಷ ಆದ್ರಿ ಇದು?
ಹ್ಞೂ, 2020.
2020.
ಹ್ಞೂ, 20 ಜುಲೈ.
ನಾನು ನಿಮಗೆ ಸಿಕ್ಕಿದ್ದು, ನಿಮಗೆ ಮೆಡಿಸಿನ್ ಸ್ಟಾರ್ಟ್ ಮಾಡಿದ್ವಲ್ಲ ನಾವು, ಈ ಶುಂಠಿ ಶುಂಠಿ ಹಾಕಿದ್ರು ನೋಡಿ ನೀವು
ಸಿಕ್ಕಿದ್ದು ನೀವು ನಮಗೆ 2021.
21ರಾಗಲ್ಲ ರೀ?
21.
ಹಾಂ, 21ಕ್ಕೆ ನಾನು ಶುಂಠಿ ಹಾಕಿದಾಗ ಬಂದಿದ್ದು ಇದಕ್ಕೆ.
ಹೌದೌದೌದು, 2021.
ಹ್ಞೂ ಹ್ಞೂ
ಮೊದಲನೇ ವರ್ಷ ನೀವು ಹಾಗೇನೆ ಇದು ಮಾಡಿದ್ದೆ.
ಹಾಂ
ಅನಂತರ ನಾವು 21ರಲ್ಲಿ ನೀವು ನನಗೆ ಶುಂಠಿ ಹಾಕಿದಾಗ ಸಿಕ್ಕಿದ್ದು.
ಹಾಂ, ಆ ಶುಂಠಿ ಇದ್ರ ಮಧ್ಯದಲ್ಲೇ ಮಾಡಿಸಿದ್ವಿ. ಅವಾಗಿಂದನೂ ವಿಡಿಯೋ ಮಾಡಿದ್ದೈತಲ್ಲ ರೀ ಇದು?
ಶುಂಠಿ ಹೌದು ಹೌದು, ಇದೆ ಇದೆ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ 5 ವರ್ಷ ಕಳೆದು 4 ತಿಂಗಳಾಗಿದೆ, 3 ತಿಂಗಳಾಗಿದೆ.
ಹ್ಞೂ ಹೋದ ವರ್ಷ ಎಷ್ಟು ಸಿಕ್ಕತ್ರೆ?
ವಾದ ಸರಿ ಸರ್, ಒಂದು ಕ್ವಿಂಟಾಲ್ ಅಷ್ಟು, ಒಂದು ಕ್ವಿಂಟಾಲ್ ಸಿಕ್ಕಿತ್ತು, ಒಂದು 100 kg ಹಸಿ ಅಡಿಕೆ.
ಹಸಿ ಅಡಿಕೆ. ಹಸಿ ಅಡಿಕೆ, ಹಾಂ ಹಾಂ ಹಾಂ.
ಹಸಿ ಅಡಿಕೆ ಸರ್, ಒಂದು 350 ಗಿಡ ಈ ಬ್ಯಾಚ್ ಅಂತಿದೆ, ಅಲ್ಲಿ ಒಂದು 250 ಇದೆ.
ಒಟ್ಟು 350 ಗಿಡ ಐತ್ರಿ ಇದು? ಹ್ಞೂ ರೀ. ಹಾಂ,
ಬಟ್ ಇಲ್ಲದ ಈ ಬ್ಯಾಚ್ ಇಂದ ಒಂದು ಕ್ವಿಂಟಾಲ್ ಸಿಕ್ಕಿತ್ತು ಸರ್.
ಈ ಬ್ಯಾಚ್ನಿಂದ ಒಂದು ಕ್ವಿಂಟಲ್ ಸಿಗುತ್ತೆ.
ಇಲ್ಲಿ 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 ಅದು ಶುರುವಾಗಿದೆ, ಅದು ಶುರುವಾಗಿದೆ.
ಈಗ ಅಲ್ಲೂ ಸ್ಟಾರ್ಟ್ ಆಗೈತಲ್ಲ ರೀ, ಆ ಹೊಲದ್ದು ಸ್ಟಾರ್ಟ್ ಆಗೈತೆ, ಅದು ಸ್ಟಾರ್ಟ್ ಆಗೈತೆ. ನೋಡ್ರಿ, ಈ ಮೂಲತಃ ಜಮೀನು ಯಾವ ಥರ ಅನಿಸುತ್ತೆ ಇದು ನಿಮಗೆ ಇಲ್ಲಿ?
ಜಮೀನು
ಜಮೀನು ಹೇಗೆ ಅಂತ, ಎರೆಮಣ್ಣು ಅಥವಾ ಯಾವ ಥರದ್ದು ಇದು?
ಸರ್, ಇದು ಮೂಲತಃ ಎರೆಮಣ್ಣನೇ ಇದು.
ಎರೆಮಣ್ಣು.
ಇದು ಎರೆಮಣ್ಣನೇ ಇದು.
ಹಾಂ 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 ಹಾಂ.
ಈಗ ಇದಕ್ಕೆ ಈಗ ಸ್ವಲ್ಪ ಕೆಬ್ಬೆ ಮಣ್ಣು ನಮ್ಮ ಇದರಲ್ಲಿ ಕೆರೆನಲ್ಲಿ ಸಿಕ್ತು, ಅದನ್ನು ಒಡೆಸ್ಕೊಂಡ್ಬಿಟ್ಟು ಇದೊಂದು ಸ್ವಲ್ಪ ಸಾಲು ಬಿಟ್ಟು ಸಾಲು ಒಡೆಸ್ಕೊಂಡಿದ್ದೀವಿ.
ಹ್ಞೂ ರೀ.
ಇನ್ನು ಸಾಲು ಬಿಟ್ಟು ಸಾಲು ಚರಂಡಿ ಇದೆ, ನೀರೋಗೋ ಚರಂಡಿ ಇದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಒಂದು ಸಾಲು ಬಿಟ್ಟು ಸಾಲಿಗೆ ಮಾತ್ರ ಮಣ್ಣು ಹೊಡೆಸ್ಕೊಂಡಿದ್ದೀವಿ.
ಕಾಫಿನೂ ಮಾಡಿದ್ರಿ ಮತ್ತೆ?
ಈಗ ಜಸ್ಟ್ ಈಗ ಒಂದು ತಿಂಗಳಾಯಿತು ಕಾಫಿನೇ ನಾಟಿ ಮಾಡಿದ್ದೀನಿ.
ಕಾಫಿನೂ ನಾಟಿ ಮಾಡ್ಕೊಂಡಿರಿ.
ಈಗ ಕಾಫಿ ನಾಟಿ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಆಮೇಲೆ ಮೆಣಸನ್ನು ಕೂಡ ನಾಟಿ ಮಾಡಿದ್ದೀನಿ. ಈಗ ಮೆಣಸು ನಾಟಿ ಮಾಡಿದ್ದೀನಿ.
ಓಕೆ ಗೌಡ್ರ, ಈಗಿದು ನಿಮ್ಮದು ಊರ ಹೆಸರು ಸ್ವಲ್ಪ ನಿಮ್ಮ ಪರಿಚಯ ಮಾಡ್ಕೊಂಬಿಡ್ರಿ. ನನಗೆ ಹಿಂದೆ ಭಾಳ ದಿವಸ ಆಗಿತ್ತು ವಿಡಿಯೋ ಮಾಡಿ ನಿಮ್ಮದು.
ನಮ್ಮದು ಹೌದು ಹೌದು ಸರ್, ನಮ್ಮ
ಅದಕ್ಕೆ ಸ್ವಲ್ಪ ಈಗ ಸದ್ಯ ರೀಸೆಂಟಾಗಿ ಅಂದರೆ ಭಾಳ ಜನ ಏನು ಅನ್ಕೊಂತಾರೆ, ಯಾವುದೋ ಒಂದು ಚೆನ್ನಾಗಿದ್ದು ತೋಟ ಮಾಡ್ತಾರೆ, ಆಮೇಲೆ ತೋರ್ಸೋದಿಲ್ಲ ಅಂತ ತಿಳ್ಕೊಳ್ತಾರಲ್ಲ, ಆ ಉದ್ದೇಶಕ್ಕೆ ತಮ್ಮದೊಂದು ಈಟ್ ಪರಿಚಯ ಮಾಡ್ಕೊಂಬಿಡ್ರಿ.
ಹ್ಞೂ ಹೌದು ಸರ್, ನಮ್ಮದು ಹಾಸನ ಜಿಲ್ಲೆ ಬೇಲೂರು ತಾಲೂಕು, ಅಡಗೂರು ಪಕ್ಕ ಹಾಲ್ದಳ್ಳಿ ಒಂದು ಪುಟ್ಟ ಗ್ರಾಮ.
ಹ್ಞೂ ರೀ. ಅಡ್ಗೋರು. ಹಾಂ ರೀ. ಹಾಂ ಹಾಂ ಹಾಂ.
ನಮ್ಮಲ್ಲೆಲ್ಲ ಮೊದಲೆಲ್ಲ ಈ ಅಡಿಕೆ ತೋಟ ಎಲ್ಲೂ ಇರಲಿಲ್ಲ ಮೊದಲೆಲ್ಲ, ಭಾರಿ ತುಂಬ ಕಡಿಮೆ ತಂಗಿತ್ತು ಅಡಿಕೆ.
ಹ್ಞೂ ರೀ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಯಾರೋ ತುಂಬ ಕಡಿಮೆ ಪ್ರಮಾಣದಲ್ಲಿ ಯಾರೋ ಒಬ್ಬರು ಇಬ್ಬರು ಮಾಡ್ತಾಯಿದ್ರು.
ಹ್ಞೂ ರೀ.
ಇನ್ನು ಉಳಿದವರೆಲ್ಲ ಬೇರೆ ಬೇರೆ ತರಕಾರಿ ಬೇರೆ ಬೇರೆ ಎಲ್ಲ ಮಾಡ್ತಾಯಿದ್ರು.
ಎಸ್ ಎಸ್ ಅಂತ ಬೆಳೆಗಳು. ಹಾಂ ಹಾಂ ಹಾಂ.
ಇತ್ತೀಚೆಗೆ ನಾವು ಮೊದಲೆಲ್ಲ ರೇಷ್ಮೆ ಬೆಳೀತಾಯಿದ್ರು ಮೊದಲೆಲ್ಲ.
ಹ್ಞೂ ರೀ ಹ್ಞೂ ರೀ.
ಇತ್ತೀಚೆಗೆ ಸ್ವಲ್ಪ ಇತ್ತೀಚಿನ ದಿನಗಳ ದಿನಮಾನದಲ್ಲಿ ಸ್ವಲ್ಪ ಲೇಬರ್ ಸಮಸ್ಯೆಯಿಂದ ಈಗ ನಾವೆಲ್ಲ ಈಗ ಅಡಿಕೆ ತೋಟಕ್ಕೆ
ತಾವು ಈಗೆಲ್ಲ ರೇಷ್ಮೆ, ಈಗೂ ಸಹಿತ ರೇಷ್ಮೆ ಬೆಳೆಗಾರರೇ ನೀವು?
ಹೌದು, ಈಗಲೂ ಅಲ್ಲಿ ರೇಷ್ಮೆ ಬೆಳೆಗಾರರು ಸ್ವಲ್ಪ ಕಡಿಮೆ ಮಾಡಿದ್ದೀನಿ.
ಹಾಂ, ಇವತ್ತು. ಹಾಂ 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 ಹಾಂ.
ಆಗಲೇ ಆದರೂ ಕೂಡ ಈಗ ಅಲ್ಲಿ ನಾನು ರೇಷ್ಮೆ ಅಲ್ಲಿ ಬೆಳೆಗಾರ.
ರೇಷ್ಮೆ ಈಗೂ ಸಹಿತ ಹಾಲಿ ಇದೆ. ಈಗ ಇವತ್ತು ಗೂಡೆಲ್ಲ ರೆಡಿ ಮಾಡಿದ್ರಿ ಮತ್ತೀಗ ನಾಳೆ ಮಾರ್ಕೆಟ್ಗೆ ಹೋಗಕ್ಕೆ ರೆಡಿ ಮಾಡ್ಕೊಂಡ್ರಿ.
ಇವತ್ತು ಗೂಡು ಬಿಚ್ಚಿದ್ದೀನಿ ಸರ್. ಇವತ್ತು ನಾಳೆ ಮಾರ್ಕೆಟ್ಗೆ ಹೋಗಬೇಕು.
ಹಾಂ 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 ಹಾಂ.
ಹೌದು, ನಾಳೆ ಮಾರ್ಕೆಟ್ಗೆ ಹೋಗ್ಬೇಕು. ಹೌದು.
ಗೌಡ್ರ, ಈಗ ಅಂದಾಜು ಅಡಿಕೆ ತೋಟ ಮಾಡಿದ್ರಲ್ಲ, ಈಗ 2020ರಲ್ಲಿ ನಾಟಿ ಮಾಡಿದ್ರಿ, 21ಕ್ಕೆ ನಾನು ನಿಮಗೆ ಕೊರೋನಾ ಟೈಮಲ್ಲಿ ಸಿಕ್ಕೆ, ಶುಂಠಿ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ ಹಾಂ, ನಾಟಿ. ಹ್ಞೂ ಹ್ಞೂ
ಆ ಟೈಮಲ್ಲಿ ಇದಕ್ಕೆ ಬಂದೆ, ಅವಾಗಿಂದನೂ ನಾನು ಪೂರ್ಣ ಪ್ರಮಾಣದ ಅಡ್ವೈಸ್ ಮಾಡ್ತಾ ಬಂದಿದ್ವಿ.
ಹ್ಞೂ
ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆದರೂ ಸಹಿತ ನೀವು ಯಾವಾಗೂ ಬಿಟ್ಟಿಲ್ಲ ಆರ್ಗ್ಯಾನಿಕ್ ವ್ಯವಸ್ಥೆನ ಅಥವಾ ನಮ್ಮ ಗ್ರೀನ್ ಪ್ಲಾನೆಟ್ ಅಡ್ವೈಸನ್ನು ತೊಗೊಂಡು ಕಂಟಿನ್ಯೂ ಮಾಡ್ತಾ ಬಂದಿರಿ.
ಇಲ್ಲ, ಹೌದು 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 ಹೌದು. ಗ್ರೀನ್ ಪ್ಲಾಂಟ್ ಇದರಲ್ಲೇ ನಾನು ಮುಂದುವರಿತಾ ಇದ್ದೀನಿ
ಗೌಡ್ರ, ಈ ಇದಕ್ಕೆ ಏನಾದ್ರು ರಾಸಾಯನಿಕ ಗೊಬ್ಬರಗಳನ್ನು ಮತ್ತು ಮಧ್ಯದಲ್ಲಿ ಏನಾದ್ರು ಕೊಟ್ಟಿದ್ರಾ ಅಡಿಕೆಗೆ?
ಸರ್. ಇಲ್ಲ, ನಾನು ಮೊದಲನೇ ವರ್ಷ ಅದು ಅಡಿಕೆ ಹಾಕಿದ್ದು 2020ರಲ್ಲಿ.
ಹಾಂ ಹಾಂ, ಹ್ಞೂ ರೀ,
2021ರಲ್ಲಿ ನೀವು ಸಿಕ್ಕಿದ್ರಿ.
ಹಾಂ ರೀ,
ಅಲ್ಲಿಂದ ಈಚೆ ನಾನು ರಾಸಾಯನಿಕ ಗೊಬ್ಬರನೇ ನಾನು ತೋರಿಲ್ಲ ಇದಕ್ಕೆ.
ತೊಗೊಂಡಿಲ್ಲ.
ಪೂರ್ತಿ ನಾನು ಆರ್ಗ್ಯಾನಿಕಲ್ಲೇ ನಾನು ಮೇಂಟೈನ್ ಮಾಡ್ಕೊತಾ ಬಂದಿದ್ದೀನಿ.
ಹಾಂ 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 ಹಾಂ. ಈ ಜಮೀನಿಗೆ ಬಂದಾಗ ಸ್ವಲ್ಪ ಶೀತದ ನೆಲ, ಜೊತೆಗೆ ಎರೆಮಣ್ಣು.
ಶೀತದ ನೆಲ, ನೀರು ಹರಿಯೋದು ಸಿಕ್ಕಾಪಟ್ಟೆ ಸೀಪೇಜು ಜಾಸ್ತಿ ಆಗಿ ತೋಟದಲ್ಲೆಲ್ಲ ನೀರು ನಿಂತ್ಕೊಳ್ಳೋದು.
ಹಾಂ, ಇದು ಇದು ಈ ಕೆರೆ ಇದು ಇದು ಅಲ್ರಿ, ಇದು ಏನು ಎತ್ತಿನೊಳೆ ಚಾನಲ್.
ಇದು ಎತ್ತಿನೊಳೆ ಚಾನಲ್ ಸರ್, ಇದು ಹಿಂಭಾಗ ಎತ್ತಿನೊಳೆ ಚಾನಲ್ ಇದು ಪಕ್ಕನೇ ಇದೆ.
ಓ, ಇದ್ರ ಪಕ್ಕನೇ ಇದೆ. ಹಾಂ ಹಾಂ ಹಾಂ
ಒಳಗಡೆ ಆ ಕಡೆ ನೀರು ಹೋಗೋ ಒಂದು ಇದಿದೆ ಚಾನಲ್ಲು.
ಹಾಂ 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 ಹಾಂ.
ಬಟ್ ಅದ್ರ ಹಿಂಭಾಗ ನಮ್ಮದು.
ಹ್ಞೂ ರೀ. ಈ ಹಾಗಾಗಿ ಆ ಸಿಪೇಜಿಂದ ನಿಮಗೆ ತೊಂದರೆ ಆಗ್ತಾನೆ ಇತ್ತು.
ಅಂದರೆ ಮೊದಲೇ ಹರಿತಾ ಇತ್ತು, ಸೀಪೇಜ್ ಇತ್ತು.
ಹಾಂ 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 ಹಾಂ.
ಈ ಎತ್ತಿನೊಳೆ ಮಾಡೋದಕ್ಕಿಂತ ಮೊದಲನೇ ಅದು ನಮ್ಮ ತೋಟ, ಅದು ಎತ್ತಿನೊಳೆ ಯೋಜನೆಗೆ ಹೋಯ್ತು, ಅದು ನಮ್ಮದು ತೋಟನೇ ಅದು ಕೂಡ.
ಹ್ಞೂ ರೀ. ಹಾಂ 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 ಹಾಂ.
ಈಗ ಮೊದಲು ಸಿಕ್ಕಾಪಟ್ಟೆ ಸೀಪೇಜ್ ಜಾಸ್ತಿ ತಗ್ಗು ಏರಿಯಾ ಇದು, ಪಕ್ಕದಲ್ಲಿ ಹಳ್ಳ ಇದೆ.
ಹ್ಞೂ ರೀ, ಹ್ಞೂ ರೀ.
ಆದರೂ ಕೂಡ ಇದು ಸಿಕ್ಕಾಪಟ್ಟೆ ತೋಟದಲ್ಲೆಲ್ಲ ಪೂರ್ತಿ ಜಾಸ್ತಿ ಮಳೆ ಆದರೆ ಮಾನ್ಸೂನಲ್ಲಿ ಸಿಕ್ಕಾಪಟ್ಟೆ ನೀರು ಒಂದು ಮಂಡಿ ಮಟ್ಟಕ್ಕೆ ನೀರು ನಿಂತ್ಬಿಡೋದು.
ಹಾಂ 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 ಹಾಂ.
ಅನಂತರ ನಾವೇನು ಮಾಡಿದ್ವಿ ಗೊತ್ತಾಯಿತು, ಅಡಿಕೆ ತೋಟ ಉಳಿಯಲ್ಲ ಅಂತ ಹೇಳ್ಬಿಟ್ಟು ಸಾಲು ಬಿಟ್ಟು ಸಾಲು ನಾವು ಡ್ರಂಚಿನ ಕೊಟ್ವಿ.
ಹ್ಞೂ ರೀ.
ಒಂದು 2 ಅಡಿ ಕಲ್ಯಾಗ ಕೊಟ್ಟ ಮೇಲೆ ಅನಂತರ ಸೀದಾ ನೀರು ಹೊರಟೋಗುತ್ತೆ.
ಹೊರಗೆ ಹೊಂಟ್ತು. ಹಾಂ, ಹ್ಞೂ ರೀ.
ಈಗ ನಮಗೆ ಪ್ರಾಬ್ಲಮ್ ಇಲ್ಲ ಸರ್, ಅದು ಈಗ ತುಂಬ ಅನುಕೂಲ ಆಯ್ತು.
ಈ ಹಾಂ ಹಾಂ ಹಾಂ.
ಈಗ ನೀರು ನಿಲ್ಲುತ್ತೆ ಅನ್ನೋ ಗೋಜೆ ಇಲ್ಲ, ಸೀದಾ ಹೊರಟೋಗುತ್ತೆ ಹೊರಗಡೆ.
ಇಲ್ಲ, ಈಗ ಅವಾಗಿನ ಪ್ರಾಬ್ಲಮ್ ನಿಮಗೆ ಅನಿಸಿಲ್ಲ ಈಗ.
ಇಲ್ಲ ಇಲ್ಲ, ಹೊರಗಡೆ ಹೋಗ್ತಾ ಇರುತ್ತೆ ನೀರು.
ಹಾಂ, ಒಟ್ಟು ಅಂಥ ಕರ್ಲು ಜಮೀನಲ್ಲೂ ಅಥವಾ ಶೀತ ಆಗುವಂಥ ಜಮೀನಲ್ಲೂ ಎರೆನೆಲ ಅಂದ್ರೂ ಸಹಿತ ಇಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ ಹೌದು.
ಇದಕ್ಕೆ ಯಾವುದೇ ರೀತಿ ರಾಸಾಯನಿಕಗಳನ್ನ ನೀವು ಇಲ್ಲಿವರೆಗೂ ಬಳಸಿಲ್ಲ.
ಇಲ್ಲ ಸರ್, ರಾಸಾಯನಿಕ ನಾನು ಟಚ್ಚೇ ಮಾಡಿಲ್ಲ.
ಹಾಂ, ಹ್ಞೂ ರೀ.
NPK ಏನಿದೆ ರಾಸಾಯನಿಕ ಗೊಬ್ಬರ ನಾನು ಅದನ್ನು ಟಚ್ಚೇ ಮಾಡಿಲ್ಲ. ನಾನು ಗ್ರೀನ್ ಪ್ಲಾನೆಟಲ್ಲಿ ನಾನು ಮುಂದುವರಿತಿದ್ದೀನಿ ಬಿಟ್ಟರೆ ನಾನು ರಾಸಾಯನಿಕ ನಾನು ಇವತ್ತು ಕೂಡ ಟಚ್ ಮಾಡಿಲ್ಲ ಬಿಡಿ ಈ ತೋಟಕ್ಕೆ.
ಓಕೆ. ಹಾಂ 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 ಹಾಂ. ಓಕೆ. ಹ್ಞೂ ರೀ.
ಆಮೇಲೆ ನಾನು ಬೇರೆ ಬೆಳೆನೂ ಮಾಡಿಲ್ಲ ಇದಕ್ಕೆ.
ಹಾಂ ಹಾಂ ಹಾಂ.
ಅವತ್ತಿನಿಂದ ಬರೀ ಒಂದು ಅಡಿಕೆ ಇದೆ, ಆ ಅಡಿಕೆನಲ್ಲೇ ನಾನು ಇದು ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಆ ಶುಂಠಿ ಮಾಡಿದ್ದೊಂದು ಬಿಟ್ಟರೆ ನೀವು ಮತ್ತೇನೂ ಹಾಕಿಲ್ಲ ಅದಕ್ಕೆ?
ಇಲ್ಲ ಮತ್ತೇನೂ ಮಾಡಿಲ್ಲ ಸರ್ ನಾನು.
ಬಾಳೆ ಆಗಲಿ ಇನ್ನೊಂದಾಗಲಿ ಏನೂ ಮಾಡಿಲ್ಲ ನೀವು?
ಇಲ್ಲ, ಮಧ್ಯೆ ಶುಂಠಿ ಆದಮೇಲೆ ಒಂದು ಆಲೂಗಡ್ಡೆ ಮಾಡಿದ್ದೆ, ಅದು ಬಿಟ್ಟರೆ ನಾನು ಇದಕ್ಕೆ ಏನೂ ಮಾಡಿಲ್ಲ, ನಾನು ಏನೂ ಮಾಡಿಲ್ಲ.
ಹಾಂ ಹಾಂ ಹಾಂ. ಏನೂ ಮಾಡಿಲ್ಲ. ಹಾಗಾಗಿ ನಿಮ್ಮದು ಬೆಳೆಗೆ ಇಷ್ಟು ಟಾಪ್ ಚೆನ್ನಾಗಿದೆ.
ಹಾಂ
ಜೊತೆಗೆ ಗಿಡಗಳ ಆರೋಗ್ಯ ನೋಡಿದ್ರೆ ಗೌಡ್ರ, ಹೆಂಗಿದಾವೆ ಗಿಡಗಳು ಅಂದ್ರೆ ಎಷ್ಟು ವರ್ಷದ ಗಿಡ ಅನ್ಬೇಕು ಇವು.
ಹೌದು ಸರ್, ಹೌದು.
ಹಾಂ, ಎಷ್ಟು ಹೆಲ್ದಿ ಇದೆ ಗಿಡ ನೋಡ್ರಿ.
ಈಗ ಎಲ್ಲ 8 ವರ್ಷದ ಗಿಡನ ಅಂತ ಕೇಳ್ತಾರೆ.
8-9 ವರ್ಷದ 10 ವರ್ಷದ ತೋಟ ಅಲ್ರಿ.
ಬಟ್ 5 ವರ್ಷದ ಮೇಲೆ 3ರಿಂದ 4 ತಿಂಗಳಾಗಿದೆ.
ಹಾಂ ಹಾಂ, 5 ವರ್ಷ 6 ವರ್ಷದ ಮೇಲೆ, 5 ವರ್ಷದ ಮೇಲೆ.
ಅಲ್ಲ, 5 ವರ್ಷದ ಮೇಲೆ 2020ರಲ್ಲಿ ಮಾಡಿದ್ದು, 25ಕ್ಕೆ 5 ವರ್ಷ.
ಹಾಂ, ಇವತ್ತಿಗೆ ಡೇಟು 15 ಇವತ್ತು, ಇಲ್ಲ ಹಾಂ 16 17 ಇವತ್ತು, 16 ಇವತ್ತು, 16 16/10/2025 ಇವತ್ತು.
ಹಾಂ ಹ್ಞೂ ಹ್ಞೂ 20ರಲ್ಲಿ ಮಾಡಿದ್ದು ನಾನು.
ಹಾಂ, ಅಲ್ಲಿ ನಿಮಗೆ 5 ವರ್ಷ ತುಂಬಿದೆ ಹಾಗಾರೆ.
ಈಗ 2025ನೇ ಇಸ್ವಿ ಇದು,
ಹಾಂ, 5 ವರ್ಷ ತುಂಬಿ 4 ತಿಂಗಳ 3 ತಿಂಗಳು.
6ನೇ ವರ್ಷಕ್ಕೆ ಬಿದ್ದಿದೆ.
ಹಾಂ, ಎಸ್, ಹೌದೌದು.
6ನೇ ವರ್ಷಕ್ಕೆ ಬಿದ್ದಿದೆ.
5 ತಿಂಗಳ ತುಂಬಿ 4 ತಿಂಗಳು ಏನೋ ಆದಂಗೆ ಆಯಿತು.
ಹಾಂ, 5 ವರ್ಷ ತುಂಬಿ 4 ತಿಂಗಳಾಗಿದೆ.
5.5 ವರ್ಷದ ಬೆಳೆ. ಹಾಂ, ನಾವು 6 ವರ್ಷ ಅನ್ನೋದಕ್ಕಿಂತ 5.5 ವರ್ಷದ್ದು, 5.5 ವರ್ಷದ ಗಿಡ, 5.5 ವರ್ಷದ ಬೆಳೆಯಲ್ಲೇ ನೀವು ಎರಡನೇ ಕ್ರಾಪಿಗೆ ಇದು.
5.5 ವರ್ಷದ ಬೆಳೆ ಇದು. 5.5 ವರ್ಷದ ಬೆಳೆ ಇದು. ಹೌದು ಹೌದು ಹೌದು. ಎರಡನೇ ಕ್ರಾಪಿಗೆ ಈಗ ನನಗೆ ಅಷ್ಟು ಅನುಭವ ಇಲ್ಲ.
ಹಾಂ, ಹ್ಞೂ ರೀ,
ಅನುಭವದವ್ರು ಹೇಳ್ತಾರೆ ಇದರಲ್ಲಿ ಒಂದು 25 ಕ್ವಿಂಟಾಲ್ ಸರಿ ನಿಮ್ಮದು ಬೀಳುತ್ತೆ ಅಂತ ಹೇಳಿದ್ದಾರೆ, ಬರ್ಬೋದು ಅಂತ ನಿರೀಕ್ಷೆ.
ಅಡಿಕೆ ಬರ್ಬೋದು ಅಂತೇಳಿ. ಗೌಡ್ರ, ನಾನು ಸ್ಟಾರ್ಟಿಂಗಲ್ಲಿ ಬಂದಾಗ ಹಿಂದೆ ನಿಮ್ಮ ಫ್ರೆಂಡ್ಸ್ ಎಲ್ಲ ನಿಮ್ಮ ಮನೆಯಲ್ಲಿ ಕೂತು ಡಿಸ್ಕಸ್ ಮಾಡ್ತಿರ್ಬೇಕಾರೆ, ಏ ಅಡಿಕೆ ಬಣಕಾರ ಹೇಳ್ತಾರೆ, ಏ ಅವೆಲ್ಲ ಸುಳ್ಳು, 8-9 ವರ್ಷ 10 ವರ್ಷ ಬೇಕು ಅಡಿಕೆ ಕಾಯಿ ಬಿಡಕ್ಕೆ ಅಂತಿದ್ರು ನಿಮ್ಮಲ್ಲೇ.
ಹ್ಞೂ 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 ಹೌದು. ಈಗ ನಾನು ಹೇಳ್ತಾ ಇರುವೆ, ಈಗ ಕೆಲವರು ಹೇಳ್ತಾರೆ ನಮ್ಮ ಸ್ನೇಹಿತರಲ್ಲಿ ಕಡದವಳ್ಳಿ ನಾಗರಾಜು ಅಂತ ಪಾಪ ಇವತ್ತು ಅವರು ಎಕ್ಸ್ಪೈರ್ ಆದರು.
ಹಾಂ ರೀ, ಹಾಂ, ಹ್ಞೂ ರೀ,
ಅವ್ರು ಹೇಳ್ತಾ ಇದ್ರು ಒಂದು ಮಾತನ್ನು ನನಗೆ, ನೀವು ಅಡಿಕೆ ಒಳಗಡೆ ಯಾವುದೇ ಕಾರಣಕ್ಕೂ ನೀವು ಇದನ್ನು ಬಾಳೆ ಮಾಡಬೇಡಿ, ಅದು ಕನಿಷ್ಠ ನೀವು 8-9 ವರ್ಷಕ್ಕೆ ಹೋಗುತ್ತೆ ನೀವು ಫಸಲು.
ಹಾಂ, ಎಸ್ ಎಸ್, ಹೈಟ್ ಹೈಟ್ ಹೊಡೆದೆ.
ನೀವು ಅದನ್ನು ಬಾಳೆ ಮಾಡಲಿಲ್ಲ ಅಂತ ಅಂದರೆ, ನೀವು ಬರೀ ಅಡಿಕೆನೇ ಮಾಡಿದ್ದೆ ಆದರೆ ನೀವು 6 ವರ್ಷಕ್ಕೆ ಗ್ಯಾರಂಟಿ ನೀವು ಫಸಲು ಕುಯ್ತೀರಾ ಅಂತ ಹೇಳಿದರು ಅವರು.
ಹಾಂ ಹಾಂ ಅಂತಿದ್ರು. ಹಾಂ ಹಾಂ ರೀ,
ನಿಜವಾಗ ಅವ್ರು ಇಲ್ಲ ಇವತ್ತು ಪಾಪ, ನಮ್ಮ ನಾಗರಾಜು, ಕಡದರಳ್ಳಿ ನಾಗರಾಜು ಅಂತ, ಅದು ಇವತ್ತು ಎಕ್ಸ್ಪೈರ್ ಆಗಿದ್ದಾರೆ ಯಾವುದೋ ಒಂದು ಇದರಿಂದ.
ಹಾಂ ಹಾಂ ಹಾಂ, ಹ್ಞೂ ರೀ, ಹಾಂ,
ನಿಜವಾಗ್ಲೂ ಕೂಡ ನನಗೆ ನೋವಾಗುತ್ತೆ. ಯಾಕೆಂದ್ರೆ ಅವರ ಒಂದು ಮಾಹಿತಿನಲ್ಲಿ ನಾನು ಬಾಳೆ ಹಾಕಲಿಲ್ಲ, ಇಲ್ಲ ಬಾಳೆ ಹಾಕ್ತಾ ಇದ್ದ ನಾನು.
ಹ್ಞೂ ಆ ವಿಷಯ ಹೇಳಿದರು. ಜೊತೆಗೆ ನಿಮ್ದು ಇನ್ನೂ ಒಂದು ಹೇಳಿದರು, ಇಲ್ಲಿ ವ್ಯಾಪಾರಸ್ಥರೆಲ್ಲ ಬರೋರು ಸಹಿತ ಆ ರೈತರು ತಲೆ ತುಂಬ್ತಾಯಿದ್ರು, 8 ವರ್ಷ ನಾವೆಲ್ಲ ಅದನ್ನೇ ಮಾಡೋರು, 8 ವರ್ಷ 9 ವರ್ಷ ಆದರೂ ಬೆಳೆ ಬರಲ್ಲ ಅಂತ ಹೇಳ್ತಿದ್ರು.
ಹೌದು ಹೌದು ಹೇಳೋರು. ಹೌದು, ಈಗ ನೀವು 8 ವರ್ಷ ಕಡಿಮೆ ಯಾವುದೇ ಕಾರಣಕ್ಕೂ ಬೆಳಿಲಿಕ್ಕೆ ಆಗಲ್ಲ ಅಂತೇಳಿ ಹೇಳೋರು ಈಗ.
ನಾನು ಬಂದಾಗ ಭಾಳ ಜನ ಹೇಳೋರು. ನಾನು ಅವತ್ತು ಬಂದು ನೀವು ಹೇಳ್ತಿದ್ದೆ 3 ವರ್ಷ 8 ತಿಂಗಳು 6 ತಿಂಗಳು 8 ತಿಂಗಳು ನಮ್ಮಲ್ಲಿ 3.5 ವರ್ಷಕ್ಕೆ ಆಲ್ರೆಡಿ 10-10 ಕ್ವಿಂಟಲ್ ಅಡಿಕೆ ತೆಗ್ದಾರ ಅಂತ ವಿಡಿಯೋ ಮಾಡಿದ್ದು ನೋಡಿ ಎಷ್ಟೋ ಜನ ಕಮೆಂಟ್ ಹಾಕಾರ ನನಗೆ, ಅವೆಲ್ಲ ಸುಳ್ಳು ಹೇಳ್ತಾರೆ ಅಂತೇಳಿ.
ಹೌದೌದೌದು, ಹಾಂ, ಹೌದು
ಇವತ್ತು ನಿಮ್ಮ ಜಮೀನಲ್ಲೇ ಇದು ಪ್ರೂವ್ ಆಯಿತು.
ಹೌದು. ನಾನೇ ನೇರವಾಗಿ ನಾನು ಅನುಭವ ಪಟ್ಟನಲ್ಲ. ಈಗ ನಾನೇ ಕಳೆದ ವರ್ಷನೇ ನನಗೆ ಫಸಲು ಸಿಕ್ಕಿತ್ತು, ಒಂದೊಂದೂವರೆ ಕ್ವಿಂಟಾಲಷ್ಟು ಫಸಲು ಸಿಕ್ಕಿತ್ತು.
ಹ್ಞೂ ರೀ, ಹ್ಞೂ ರೀ,
ಈ ವರ್ಷ ಒಂದು 25 ಕ್ವಿಂಟಾಲು ಅಂದಾಜು ಎಲ್ಲ ಹೇಳ್ತಿದ್ದಾರೆ. ನನಗೆ ಅದರ ಅನುಭವ ಇಲ್ಲ.
ಹಾಂ ರೀ,
65 ರೂಪಾಯಿ ಕೆ ಜಿನಲ್ಲಿ ಹಾಲಿ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ, ಓ ಹ್ಞೂ ರೀ, ಹಾಂ ಹಾಂ ಹಾಂ.
ಇನ್ನು ಕುಯ್ದಿಲ್ಲ, ಈಗ ಕುಯ್ತೀವಿ ಅಂತ ಹೇಳಿದ್ದಾರೆ. ಒಂದು ಅನುಭವದಾರ ಒಂದು 25 ಕ್ವಿಂಟಾಲ್ ಆಗುತ್ತೆ ಅನ್ನೋ ಒಂದು ಮಾಹಿತಿ ಕೊಟ್ಟಿದ್ದಾರೆ.
ಇಲ್ಲ ಗೌಡ್ರ, ಚೆನ್ನಾಗಿದೆ ಕ್ರಾಪು ಚೆನ್ನಾಗಿದೆ. ಜೊತೆಗೆ ಇಷ್ಟು ಕಡಿಮೆ ಏಜ್ ಅಂದರೂ ಸಹಿತ ಇಷ್ಟು ಹೊಂಬು ಬಂದೈತೆ ಗಿಡ.
ಹಾಂ, ಹೌದು, ತುಂಬ ಚೆನ್ನಾಗಿದೆ ನನಗೆ ತುಂಬ.
ಆಮೇಲೆ ಗಿಡದ ಆರೋಗ್ಯ, ಎಲೆಗಳ ಆರೋಗ್ಯ, ಆಮೇಲೆ ಎಲೆಗಳು ಎಷ್ಟೆಷ್ಟು ಡಿಸ್ಟೆನ್ಸ್ ಇದು?
ಹೌದು ಸರ್, ಈಗ 10-8 ಮಾಡಿದ್ದೀನಿ.
10 8. ಇದು 10 ಅಲ್ರಿ, ಇದು 10 ಗೌಡ್ರ.
10 10 10 ಅಡಿ, 10 ಅಡಿ ಆಗಲ. ಈ 10 ಅಡಿ ಆಗಲದಲ್ಲಿ ನಾನು ಕಾಫಿ ಮಾಡಿದ್ದೀನಿ.
10
ಸೆಂಟ್ರಿಗೆ 4ರ ಮಧ್ಯೆ ಕಾಫಿ ಮಾಡಿದ್ದೀನಿ.
ನೋಡ್ರಿ, 10 ಅಡಿ ಇದ್ರು ಗೌಡ್ರ, ಇದು 10 ಅಡಿ ಇದ್ರು ಗಿಡ ಗಿಡ ಕೂಡೋಗೈತಿ.
ಹಾಂ ಹಾಂ, ಕೂಡಿದೆ.
ಇಲ್ಲಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ ಗಿಡನ, ಹೌದಾ?
ಹೌದೌದು, ಗಿಡ ಗಿಡ ಎಲೆಗೆಲೆ ಕೂಡಿದೆ ಸರ್.
ಇಷ್ಟು ಕೂಡೈತಿ,
10 ಅಡಿ ಇದು ಇರೋದು.
ಕೂಡೈತಿ. ಇವತ್ತು ಭಾಳ ಜನ ರೈತರು 7 8 6 6 ಹೀಗೆಲ್ಲ ಹಚ್ಕೊಂಡ್ಬಿಟ್ಟು ಈ ರೋಗ ಕೀಟಗಳಿಗೆ ಆಸ್ಪತ್ರೆ ಮಾಡ್ಕೊತಾರೆ.
ಹಾಂ, ಹೌದು ಹೌದು
ಈಗ ನಿಮ್ದಿರೋದು ತಗ್ಗು ಜಮೀನಿದು, ಆಮೇಲೆ ಎಲ್ಲೂ ಗಾಳಿ ಹತ್ತಲ್ಲ ಇದಕ್ಕೆ, ಹೌದಾ?
ಹೌದು. ತಗ್ಗು ಜಮೀನು ಎಲ್ಲವೇ ಇಲ್ಲ, ಇಲ್ಲವೇ ಇಲ್ಲ.
ಪಕ್ಕದಲ್ಲೇ ಶೀತ ಆಗಂತ ಜಾಗ, ಈ ನಿಮ್ಮ ಎತ್ತಿನ ಹೊಳೆ ನೀರು ಸಿಪೇಜು.
ಶೀತ ಆಗಂತ ಜಾಗ ಇದು, ಸೀಪೇಜ್ ಬರೋ ಜಾಗ ಇದು, ಸೀಪೇಜ್ ಜಾಗ.
ಇಂಥ ಸಂದರ್ಭದಲ್ಲೇ ನೀವೇನಾದ್ರು 10 10 ಮಾಡ್ದೇನೆ ನೀವು ಸುಮ್ಮನೆ ಯಾರೋ ಏನು ಹೇಳಿದ್ರು ಅಂತ 6 8 7 8 ಈಗ ಕಾಯಿಲೆಗಳು ಆಟೋಮೆಟಿಕ್ ಅಟ್ಯಾಕ್ ಆಗ್ಬಿಡ್ತವೆ.
ಹೌದು, ಮಾಡಿದಿದ್ರೆ ಹೌದು ಆಟೋಮೆಟಿಕ್. ಆಮೇಲೆ ತೋಟಕ್ಕೆ ನೆರಳು ಕೂಡ ಜಾಸ್ತಿ ಆಗೋದು, ಬಿಸಿಲು ಬೀಳ್ತಿರ್ಲಿಲ್ಲ.
ಹೌದು, ಶೀತ ಗಾಳಿ ಬೆಳಕು ಎಲ್ಲನೂ ಸಮನಾಗಿ ಬೀಳ್ಬೇಕು ಗಿಡಕ್ಕೆ, ಅವಾಗ ಡಿವೈಡ್ ಆಗಿ ಹೋಗುತ್ತೆ ನೋಡ್ರಿ.
ಹೌದೌದು, ಸಾಮಾನಾಗಿ ಬೀಳಬೇಕು, ಡಿವೈಡ್ ಆಗಿ ಹೋಗುತ್ತೆ.
ಈಗ ಇಷ್ಟು ಗಿಡಗಳು ಇಷ್ಟು ಆರೋಗ್ಯ ಇದಾವೆ ಅಂದರೆ ಒಂದು ಹುಳ ಇಲ್ಲ ನಿಮ್ದ್ರಾಗ.
ಹೌದೌದು ಹೌದು ಸರ್.
ನಾನು ಯಾಕಂದ್ರೆ ಅಬ್ಸರ್ವ್ ಮಾಡ್ತಾ ಹೋದ್ರಿ ಗಿಡಗಳು ಇಷ್ಟು ಸರಿಯಾಗಿ ನೀವು ಇನ್ನೂ
ಹಾಂ, ನೋಡಿ ಸರ್, ಅದರಲ್ಲಿ ಅದೊಂದು ಗೊನೆಯಲ್ಲಿ 1 2 3 4 5 6 7 ಗೊನೆ ನಿಂತಿದೆ ಅದರಲ್ಲಿ.
7 ಗೊನೆ ಇದೆ ನೋಡ್ರಿ, ಅದು ಅಷ್ಟು ನಿಂತಾವು.
ಇನ್ನೊಂದು ಎರಡು ವೇಸ್ಟ್ ಆಗಿದೆ.
ಹಾಂ, ಮೇಲಿಂದು.
7 ಗೊನೆ ನಿಂತಿದೆ ಸರ್ ಅದು.
ಹ್ಞೂ ರೀ, ಈ ಏಜಲ್ಲೇ ಅಲ್ಲಿ ನೋಡ್ರಿ, ಈ ಗಿಡ ನೋಡ್ರಿ, ಇದು ಈ ಗಿಡ ನೋಡ್ರಿ, ಅಲ್ಲಿ ನೋಡ್ರಿ ಅದು.
7 ಗೊನೆ ಅತಿ ಆಶ್ಚರ್ಯ ಸರ್ ನನಗೆ ಈ ಏಜಲ್ಲಿ. ಹಾಂ, ಹೌದು ಸರ್, ನೋಡಿ ಸರ್, ಅದು 7 ಗೊನೆ ಹಾಲೇ ನಿಂತಿದೆ ಸರ್, ಅದು 7 ಗೊನೆ ನಿಂತಿದೆ.
ಹಾಂ ನೋಡ್ರಿ ಎಷ್ಟೈತೆ ನೋಡ್ರಿ. ಹಾಂ ಗೌಡ್ರ, ಇದಕ್ಕೆ ಅಂದರೆ ಒಂದು ಕ್ಲಿಯರಿಟಿ ಬರಲಿ.
ಹ್ಞೂ ಹ್ಞೂ
ಮತ್ತೇನಾದ್ರು ಗೊಬ್ಬರ ಗಿಬ್ಬರ ಅಥವಾ ನಮ್ಮ ಬಿಟ್ಟು ನಮ್ಮದು ಗ್ರೀನ್ ಪ್ಲಾಂಟ್ ಬಿಟ್ಟು ಮತ್ತೇನಾರು?
ಇಲ್ಲ ಸರ್, ನಾನು ಈ ತೋಟಕ್ಕೆ ನಾನು ಅದನ್ನೇ ಕೆಲವ್ರಿಗೆ ಹೇಳ್ತಾ ಇರ್ತೀನಿ, ನಾನು ಯಾವುದೇ ಮೆನು ನಾನು ಉಪಯೋಗಿಸಿಲ್ಲ, ಉಪಯೋಗಿಸ್ಲೂ ಬೇಡಿ.
ಹ್ಞೂ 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 ಹಾಂ ಹಾಂ
ನನ್ನ ಪ್ರಕಾರ ನೀವು ಆರ್ಗ್ಯಾನಿಕ್ಕಿಗೆ ಹೋಗಿ, ಮುಂದಿನ ದಿವಸದಲ್ಲಿ ಏನಾರು ನಾವು ಉಳಿಬೇಕು ಅಂತಂದರೆ ನೀವು ಆರ್ಗ್ಯಾನಿಕ್ಕಿಗೆ ಹೋಗಿ.
ಹಾಂ
ಏಕೆಂದರೆ ನನ್ನ ಅನುಭವದ ಮಾತಿನಲ್ಲಿ ಹೇಳ್ತಾ ಇದ್ದೀನಿ.
ಓಕೆ. ಹಾಂ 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 ಹಾಂ
ಈಗ ರಾಸಾಯನಿಕ ಕೊಟ್ಟವ್ರು ಯಾರೂ ಕೂಡ ಈ ಥರದ ಗಿಡ ಇಟ್ಟಿಲ್ಲ, ಈ ಥರದ ಬೆಳವಣಿಗೆನೂ ಇಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಈ ಥರ ಗಿಣಿ ಹಸಿರು, ಈ ಗ್ರೀನಿಶ್ ಇದೆಯಲ್ಲ ಇದು ಗಿಡ ಈ ಒಂದು ಬೇರೆ ತೋಟದಲ್ಲಿ ಈ ಥರ ಇಲ್ಲ ನಮ್ಮ ಬೇರೆಯವ್ರದ್ದು.
ಹ್ಞೂ ರೀ. ಈ ಹಸಿರು ನೋಡ್ರಿ ಹೇಗಿದೆ. ಇಲ್ಲ, ಸಾಧ್ಯನೇ ಇಲ್ಲ ಬಿಡ್ರಿ, ಈ ಕಲರ್ ಸಾಧ್ಯನೇ ಇಲ್ಲ.
ಹೌದು. ಆಮೇಲೆ ಕೆಲವರು ಸರ್ ನನಗಿಂತ ಒಂದು 8 ವರ್ಷ 9 ವರ್ಷದ ಗಿಡ ಇದೆ, ಇಷ್ಟು ಫಸಲಿಲ್ಲ.
ಹ್ಞೂ ಹ್ಞೂ ರೀ. ಹಾಂ ಹಾಂ,
ಇನ್ನು ನಮ್ಮಲ್ಲೇ ಇದ್ದಾರೆ, ಇಷ್ಟು ಫಸಲು ನಾನು ನೋಡ್ತಾ ಇಲ್ಲ ಸರ್. ಇದು ಬರೀ ಗಿಡ ಬೆಳೀತಿದ್ದಾವೆ,
ಬರೀ ಗಿಡ ಬೆಳೀತದವು. ಅದು ಗಿಡ ಹೇಗಿದಾವೆ ನಿಮ್ಮ ಡಬಲ್ ಅದಾವ
ಡಬಲ್ ಇದ್ದಾವೆ, ಬಟ್ ಇಷ್ಟು ಈ ಗೊನೆ ಈ ಥರ ಬಂದಿಲ್ಲ ಸರ್. ಇದು
ಅಲ್ಲ, ಬಡ್ಡೆ ಅದಾವು, ಎಲಿ ಅದಾವು.
ಬುಡನೂ ಇದೆ ದಪ್ಪ, ಆಮೇಲೆ ಎಲೆಗಳು ಇದ್ದಾವೆ, ಆದರೆ ಈ ಫಸಲು, ಹೌದು, ಈ ಆಕಾರ ಇವೆಲ್ಲ ನೋಡಿದ್ರೆ ಅದು ಬೇರೆ ಥರಕ್ಕಿದೆ.
ಫಸಲು ಇಲ್ಲ, ಬೆಳೆ ಬರ್ತಾ ಇಲ್ಲ. ಹ್ಞೂ ಹಾಂ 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 ಖುಷಿ ಕೊಡುತ್ತೆ.
ನಾವು ನಿಜವಾಗ್ಲೂ ನಾನು ತೋಟಕ್ಕೆ ಬರಲಿಕ್ಕೆ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ.
ಈ ಆಮೇಲೆ ಈ ಬೇಸಿಗೆ ಟೈಮಲ್ಲಿ ಕೊಟ್ರೆ, ಈಗಂತೂ ಬಿಡ್ರಿ ಮಳೆಗಾಲ ಇದು, ಬೇಸಿಗೆ ಟೈಮಲ್ಲಿ ಹೇಗಿರುತ್ತೆ ಈ ಕಲರ್?
ಹ್ಞೂ ಹೌದು ಸರ್. ಈಗ ಇದೇನಿದೆ ಸರ್, ಇದೇ ಕಲರು.
ಹಾಂ
ನಾನು ಸರ್ ಈಗ ಕಳೆದ ವರ್ಷ
ಹಾಂ
ಈಗ ಮೂರನೇ ವರ್ಷದಲ್ಲಿ ಸರ್ ಇದೊಂದು ಗಿಡ ಸ್ವಲ್ಪ ವೈಟ್ ಆಗಿತ್ತು, ವೈಟ್ ಆಗಿತ್ತು.
ಹ್ಞೂ ರೀ, ಹ್ಞೂ ರೀ. ಈ ಗಿಡ ಹಾಂ.
ಹೌದು.